ಪ್ರತಿಯೊಬ್ಬರಿಗೂ ಕೂಡ ಜಾನ್ವಿ ಮತ್ತೆ ಜಯಂತ್ ರಿಯಲ್ ಲೈಫ್ ನಲ್ಲಿ ಒಂದಾಗಬೇಕು ಅಂತ ಆಸೆ ಇದೆ. ಯಾಕೆಂದ್ರೆ ಈ ಒಂದು ಜೋಡಿನ ಪ್ರತಿಯೊಬ್ಬರು ಸಹ ಇಷ್ಟಪಡ್ತಿದ್ದಾರೆ, ಮೆಚ್ಕೊಂಡಿದ್ದಾರೆ. ಈ ಒಂದು ಜೋಡಿ ರಿಯಲ್ ಲೈಫ್ ನಲ್ಲಿ ಒಂದಾದ್ರೆ ಅಭಿಮಾನಿಗಳಿಗೆ ಒಂದು ಕಡೆ ಅನಿಸ್ತಾ ಇದೆ, ಈ ಒಂದು ಜೋಡಿ ಚೆನ್ನಾಗಿರುತ್ತೆ ಮದುವೆ ಆದ್ರೆ ಅಂತ. ಜಯಂತ್ ನಿಜವಾದ ಹೆಸರು ಅದ್ಭುತವಾದಂತ ದೀಪಕ್ ಅಂತ, ಜಾನ್ವಿಯ ನಿಜವಾದ ಹೆಸರು Chandana. ನೋಡಿರ್ತೀರ, ಬಿಗ್ ಬಾಸ್ ಅಲ್ಲೂ ಸಹ ಕಾಣಿಸ್ಕೊಂಡಿದ್ರು. ಇನ್ನ ದೀಪಕ್ ಅವರು ದಾಸ ಪುರಂದರ ಧಾರಾವಾಹಿ, ಪೌರಾಣಿಕ ಧಾರಾವಾಹಿ ಬರ್ತಿತ್ತಲ್ಲ, ಅದ್ರಲ್ಲೂ ಕೂಡ ಕಾಣಿಸ್ಕೊತಾ ಇದ್ರು. ಅದ್ಭುತವಾದಂತ ನಟ, ತುಂಬಾ ಚೆನ್ನಾಗಿ ನಡೆಸ್ತಿದ್ದಾರೆ, ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗ್ತಿದೆ. ನಿಮ್ಗೇನ್ ಅನ್ಸುತ್ತೆ ಇದ್ರ ಬಗ್ಗೆ? ಜೋಡಿ ಒಂದಾದ್ರೆ ಖುಷಿ ಆಗುತ್ತಾ, ಇಷ್ಟವಾಗುತ್ತಾ? ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಸಖತ್ತಾಗಿ ಒಂದು ರೇಟಿಂಗ್ ಆಗಿರ್ಬೋದು, ಸಖತ್ತಾಗಿ ಟ್ವಿಸ್ಟ್ಗಳೆಲ್ಲವೂ ಕೂಡ ಬರ್ತಾ ಇದೆ. ಧಾರಾವಾಹಿ ನೋಡಿರ್ಬೋದು, ಒಂದು ಸೈಕೋ ಆಗಿ ತುಂಬಾ ಚೆನ್ನಾಗಿ ಜಯಂತ್ ಅಭಿನಯ ಮಾಡ್ತಿದ್ದಾರೆ. ದೀಪಕ್ ಪಾತ್ರಧಾರಿ ಜಯಂತ್ ಅವರು ಒಂದೊಳ್ಳೆ ಪಾತ್ರ, ಜನರು ಕೂಡ ತುಂಬಾನೇ ಗುರುತಿಳಿಯುತ್ತಿದ್ದಾರೆ. ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ ಎಲ್ಲರೂ ಕೂಡ ನೋಡ್ತಿರುವಂತ ಕಾರಣ ಒಳ್ಳೆ ರೇಟಿಂಗ್ ಕೂಡ ಸಿಗ್ತಿದೆ. ದಿನದಿಂದ ದಿನಕ್ಕೆ ವಿಭಿನ್ನವಾದಂತಹ ಟ್ವಿಸ್ಟ್ಗಳು, ಯಾವ ರೀತಿ ಜಾನ್ವಿಗೆ ಹಿಂಸೆ ಕೊಡ್ತಿದ್ದಾನೆ, ಯಾವ ರೀತಿ ಕಟ್ಟಿ ಹಾಕ್ಬಿಟ್ಟಿದ್ದಾನೆ, ಆಚೆನೂ ಕೂಡ ಬಿಡೋದಿಲ್ಲ. ಸೊ ಆ ರೀತಿಯ ಒಂದು ಸೈಕೋ. ಮತ್ತೆ ಈ ರೀತಿಯ ಒಂದು ಧಾರಾವಾಹಿನ ಜನರು ನೋಡಿರ್ಲಿಲ್ಲ. ಒಂದು ಸೈಕೋ ಆ ರೀತಿಯ ಒಂದು ಧಾರಾವಾಹಿ ಅಂದ್ರೆ ಆತನ ಒಂದು ನಟನೆ ಆಗಿರ್ಬೋದು, ಎಲ್ಲವೂ ಕೂಡ ಪಾತ್ರವೇ ಆಗಿದೆ. ಜಯಂತನ ಪಾತ್ರ ತನಗೆ ಮಾತ್ರ ಪ್ರೀತಿಸ್ಬೇಕು, ತನ್ನನ್ನ ಮಾತ್ರ ಮಾತನಾಡಿಸ್ಬೇಕು. ಸೊ ಈ ರೀತಿಯ ಒಂದು ಪಾತ್ರ ಜಯಂತನದ್ದು ತುಂಬಾ ಡಿಫ್ರೆಂಟ್ ಆಗಿದೆ. ಜನರು ಕೂಡ ಇಷ್ಟ ಪಡ್ತಿದ್ದಾರೆ. ನಿಮಗೂ ಕೂಡ ಇಷ್ಟವಾಗ್ತಿದೆ ಜಯಂತ್ ಪಾತ್ರ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ. ಈ ಒಂದು ಜೋಡಿ ರಿಯಲ್ ಲೈಫ್ ನಲ್ಲಿ ಒಂದಾದ್ರೆ ಚೆನ್ನಾಗಿರುತ್ತೆ ಅನ್ನುವುದು ಅಭಿಮಾನಿಗಳ ಆಸೆ. ಆದ್ರೆ ಈ ಒಂದು ಜೋಡಿ ಫ್ರೆಂಡ್ಸ್ ಆಗಿರೋಕೆನೆ ಇಷ್ಟ ಪಡ್ತಾರೆ.